ಕೇವಲ ಎರಡೇ ಎರಡು ಸೆಕೆಂಡ್ ಅಲ್ಲಿ ಬಿಸಿನೀರು ಕೊಡುವಂತ ಗೀಸರ್ ಇದಾಗಿದೆ. ಸೊ ಇವಾಗ ನಡೀತಾ ಇದೆ ಚಳಿಗಾಲ. ಸೊ ಈ ಟೈಮ್ ಅಲ್ಲಿ ನಮ್ಗೆ ಎಲ್ರಿಗೂ ಬೇಕು ಬಿಸಿ ನೀರು. ಕೈ ಹಿಡಿಯಕ್ಕಾಗಲ್ಲ. ಇಲ್ಲಿ ನೋಡಿ, ಇದ್ರ ಪ್ರೆಷರ್ ನೋಡಿ ಸರ್ ಯಾವ ತರ ಇದೆ. ಈ ತರ ಕ್ವಾಲಿಟಿ ಗೀಸರ್ ಮಾರ್ಕೆಟ್ ಅಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ ಸರ್. ಇದು ಸಿಕ್ಕಾಪಟ್ಟೆ ಬಿಸಿ ಇದೆ. ಅದು ಎಷ್ಟು ಡಿಗ್ರಿಯಲ್ಲಿ? ಕೇವಲ 55 ಡಿಗ್ರಿಯಲ್ಲಿ 360 ಡಿಗ್ರಿ ಆಂಗಲ್ ಅಲ್ಲಿ ಇದು ರೊಟೇಟ್ ಆಗುತ್ತೆ. ಇದು ಬಂದ್ಬಿಟ್ಟು ಶಾಕ್ ಪ್ರೂಫ್ ಆಗಿರುತ್ತೆ. ಈ ಚಾನಲ್ ಮುಖಾಂತರ ಬಂದ್ರೆ ಅವರಿಗೆ ಕೇವಲ 1800 ರೂಪಾಯಿಗೆ ನಾವು ಕೊಡ್ತಾ ಇದೀವಿ ಸರ್. ಇದು ಈ ತಣ್ಣೀರ್ ಬೇಕಾ ಹಿಂಗ್ ತಗೊಳ್ಳಿ, ಬಿಸಿ ನೀರ್ ಬೇಕಾ ಹಿಂಗ್ ತಗೊಳ್ಳಿ. ವೀಕ್ಷಕರೇ, ಇದು ವ್ಯಾರಂಟಿ ಎಲ್ಲ ಗ್ಯಾರಂಟಿ ಮುಖಾಂತರ ಕೊಡ್ತಾ ಇದೀವಿ. ಬನ್ನಿ ನೋಡಿ, ವಿತ್ ಇನ್ 2 ಸೆಕೆಂಡ್ ಅಲ್ಲಿ ನಿಮ್ಗೆ ಬಿಸಿ ನೀರು ಟಕ್ ಅಂದ್ಕೊಳ್ಳೆ ಬಿಸಿ ನೀರು ಬಂತು. ನೀವು ನೋಡ್ತಾ ಇರ್ಬೋದಾ? ಕೈ ಹಿಡಿದು ನೋಡಿ ಸರ್ ಯಾವ ತರ ಬಿಸಿ ನೀರು ಬರ್ತಾ ಇದೆ. ಇದು ಈ ಸಿಂಟ್ಯಾಕ್ಸ್ ಖಾಲಿ ಆಗೋವರೆಗೂ ನಿಮ್ಗೆ ಬಿಸಿ ನೀರು ಬರ್ತಾ ಇರುತ್ತೆ. ಡೈಲಿ ಏನಿಲ್ಲ ಅಂತಂದ್ರೂ ಕೂಡ ಒಂದು 200ರಿಂದ 300 ಪೀಸ್ ಹೋಗ್ತಾ ಇದೆ. ಪ್ಲಸ್ ನಾವು ಕರ್ನಾಟಕದಲ್ಲಿ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದೀವಿ ಕಂಪ್ನಿನ. ಒಂದು ವರ್ಷ ಗ್ಯಾರಂಟಿ ಮುಖಾಂತರ ನಾನು ಕೊಡ್ತಾ ಇದ್ದೀನಿ. ಬನ್ನಿ ವೀಕ್ಷಕರೇ, ಈ ಪ್ರಾಡಕ್ಟ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ಯಾರು ಕೊಡಕ್ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತೀನಿ ವೀಕ್ಷಕರೇ. ಇದನ್ನ ಸುಮಾರು ಆಲ್ರೆಡಿ ಇವಾಗ ರೆಡಿಯಾಗಿ ಶಿಪ್ಪಿಂಗ್ ಆಗ್ತಾ ಇರುವಂತ, ಸೊ ಈ ತರ ಕೊರಿಯರ್ ಮುಖಾಂತರ ಬರುತ್ತೆ. ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದಾನೆ ಇದನ್ನ ಕಳ್ಸಿಕೊಡೋದು ಸರ್. ಇದು ಸರ್ ನಮಸ್ಕಾರ, ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ಗೆ ಸ್ವಾಗತ ಎಲ್ರಿಗೂ.
ಸರ್ ನಮಸ್ಕಾರ.
ಸೊ ನಾನು ಇವತ್ತಿನ ದಿನ ನಿಮಗೆ ಟ್ಯಾಪ್ ಗೀಸರು ಹಾಗೂ ಒಂದು ಮಿನಿ ಗೀಸರ್, ನಮ್ಮ ಹತ್ರ ಎರಡು ತರ ಗೀಸರ್ಸ್ ಇದೆ ವೀಕ್ಷಕರೇ. ಇದು ನೋಡ್ತಾ ಇರ್ಬೋದು, ಗೀಸರ್ ಅಲ್ಲಿ ಸುಮಾರು ಗೀಸರ್ ಇದೆ, ಬಟ್ ಈ ಕ್ಯಾಟಗಿರಿನಲ್ಲಿ ನಮ್ದು ಎರಡು ಗೀಸರ್ ಇದೆ. ಇದಕ್ಕೆ ಬಂದ್ಬಿಟ್ಟು ಮಿನಿ ಗೀಸರ್ ಅಂತ ಹೇಳ್ತೀವಿ ನಾವು. ಸೊ ಇದು ಬಂದ್ಬಿಟ್ಟು ಟ್ಯಾಪ್ ಗೀಸರ್ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಸುಮಾರು ದಿನದಿಂದ ಈ ಗೀಸರ್ನ ಮಾರ್ಕೆಟಲ್ಲಿ ನೋಡ್ತಾ ಇರ್ಬೋದು, ಬಟ್ ಈ ಗೀಸರ್ನ ನೋಡೋಕೆ ನೀವು ಸಾಧ್ಯನೇ ಇಲ್ಲ ವೀಕ್ಷಕರೇ. ಸೊ ಈ ಗೀಸರ್ ಬಂದ್ಬಿಟ್ಟು ಕೇವಲ ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದ ಮಾತ್ರ ಸಿಗೋದು ನಿಮಗೆ ವೀಕ್ಷಕರೇ. ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ಬಿಸಿನೀರು ಕೊಡುವಂತ ಗೀಸರ್ ಇದಾಗಿದೆ. ಸೊ ಇವಾಗ ನಡೀತಾ ಇದೆ ಚಳಿಗಾಲ. ಸೊ ಈ ಟೈಮಲ್ಲಿ ನಮಗೆ ಎಲ್ರಿಗೂ ಬೇಕು ಬಿಸಿ ನೀರು. ಸೊ ನಾವು ಇಂಥ ಟೈಮಲ್ಲಿ ನಿಮಗೆ ಒಂದು ಸೋಲಾರ್ ಗೀಸರ್ ವರ್ಕ್ ಆಗಲ್ಲ, ಪ್ಲಸ್ ನಿಮಗೆ ದೊಡ್ಡ ಗೀಸರ್ಗೂ ವೇಟ್ ಮಾಡಬೇಕಾಗುತ್ತೆ ಒಂದು 15-20 ನಿಮಿಷ. ಬಟ್ ನಮ್ಮ ಗೀಸರ್ಗೆಲ್ಲ ಹಾಗೆಲ್ಲ ಇಲ್ಲ ವೀಕ್ಷಕರೇ. ಕೇವಲ 2 ಸೆಕೆಂಡಿಂದ ನಿಮಗೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ. ಅದು ಅನ್ಲಿಮಿಟೆಡ್ ಆಗಿ ಬಿಸಿನೀರು ಬರ್ತಾ ಇರುತ್ತೆ ವೀಕ್ಷಕರೇ. ಸೊ ಇದು ಪರ್ಚೇಸ್ ಮಾಡೋದು ತುಂಬ ಈಸಿ, ಮತ್ತು ಇದನ್ನು ಫಿಟ್ಟಿಂಗ್ ಮಾಡೋದು ತುಂಬ ಈಸಿ ಇರುತ್ತೆ ವೀಕ್ಷಕರೇ. ನಾವು ನಿಮಗೆ ಕೊಡ್ತಾ ಇರುವಂಥದ್ದು 50% ಅಂದರೆ 50% ಡಿಸ್ಕೌಂಟಲ್ಲಿ ಕೇವಲ 1800 ರೂಪಾಯಿಗೆ ವೀಕ್ಷಕರೇ. ಇದು ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಕೂಡ ಅವೈಲೇಬಲ್ ಇದೆ ವೀಕ್ಷಕರೇ. ಸೊ ಹಾಗೂ ಈ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು 5 ಸ್ಟಾರ್ ರೇಟಿಂಗಲ್ಲಿ ಸಿಗುತ್ತೆ ವೀಕ್ಷಕರೇ. ಹಾಗೂ ನಮ್ಮ ಹತ್ರ 1 ಲಕ್ಷ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ವೀಕ್ಷಕರೇ. ಇದರಲ್ಲಿ ಬಂದ್ಬಿಟ್ಟು ಕಾಪರ್ ಎಲಿಮೆಂಟ್ ರಾಡ್ ಇರುತ್ತೆ, ಇದು ವಾಟರ್ ಕನೆಕ್ಷನ್ ಆಗಿರುತ್ತೆ. ಇದು ಟೋಟಲಿ ಇದು ಕರೆಂಟ್ ಕನೆಕ್ಷನ್ನು. ಪ್ಲಸ್ ಇದರಲ್ಲೇ ನಿಮಗೆ ಹಾಟ್ ವಾಟರ್ ಮತ್ತು ಕೋಲ್ಡ್ ವಾಟರ್ ಎರಡೂ ಬರುತ್ತೆ ವೀಕ್ಷಕರೇ. ಇದಕ್ಕೆ ಗ್ಯಾರಂಟಿ ವ್ಯಾರಂಟಿ ಇರಲೇಬೇಕಲ್ಲ ವೀಕ್ಷಕರೇ. ಸೊ ಇದಕ್ಕೆ ನಾವು ಕೊಡ್ತಾ ಇದೀವಿ 1 ವರ್ಷ ಗ್ಯಾರಂಟಿ ಮುಖಾಂತರ ವೀಕ್ಷಕರೇ. ಇದು ವ್ಯಾರಂಟಿ ಎಲ್ಲ ಗ್ಯಾರಂಟಿ ಮುಖಾಂತರ ಕೊಡ್ತಾ ಇದೀವಿ. ಬನ್ನಿ, ಸೊ ಬನ್ನಿ ಸರ್, ಇದನ್ನ ಯಾವ ಥರ ಫಿಟ್ ಆಗುತ್ತೆ ನಿಮ್ಗೆ ಲೈವಲ್ಲಿ ನೀವು ನೋಡ್ತಾ ಇರ್ಬೋದು. ಬನ್ನಿ ಸರ್. ಸರ್ ನೋಡಿ, ಇವಾಗ ಲೈವ್ ಆಗಿ ಬಾತ್ರೂಮಲ್ಲೇ ಬಂದಿದ್ದೀವಿ. ಓಕೆ, ಇದನ್ನ ಈ ಥರ ಈಸಿಯಾಗಿ ಈ ಥರ ಬಿಚ್ಕೊಳ್ಳಿ. ಸೊ ಇದನ್ನ ಈ ಥರ ಫಿಟ್ ಮಾಡ್ಕೊಳ್ಳಿ, ಇಟ್ಬಿಟ್ಟು ಈಸಿಯಾಗಿ ಫಿಟ್ ಆಗುತ್ತೆ. ಸೊ ಈ ಗೀಸರ್ನ ಇಟ್ಕೊಬಿಟ್ಟು ಈ ಥರ, ಸೊ ಈ ಥರ ರೊಟೇಟ್ ಮಾಡ್ಕೊಳ್ಳಿ ಸಾಕು.
ಈ ಥರ. ಹಾಂ ನೋಡಿ, ಫಿಟ್ಟಿಂಗ್ ಆಗೋಯ್ತು ಇದು. ಇದನ್ನು ಈ ಥರ ಟೈಟ್ ಮಾಡ್ಕೊಬಿಡಿ. ಇದ್ರ ಮೇಲೆ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ, ಹಿಂಗೆ ಹಿಂಗೆ ಪ್ರೆಸ್ ಮಾಡಿ, ಆಮೇಲೆ ಈ ಬಟನ್ ಇರುತ್ತೆ, ಇದನ್ನ ತಿರ್ಸೋಬಿಡಿ ಹಿಂಗೆ. ಹಾಂ, ಇದು ಫಿಟ್ ಆಯಿತು. ಸೊ ನಾನು ಈಗ ಇದನ್ನು ಪ್ಲಗ್ ಇನ್ ಮಾಡ್ತೀನಿ ಈ ಥರ. ಸೊ ನಿಮ್ಮ ರೆಫರೆನ್ಸ್ಗೋಸ್ಕರ ಇಟ್ಟಿರೋದು ಇದು. ಸೊ ಈಗ ನೋಡಿ, ಇಲ್ಲಿ ನೋಡಿ, ಬಿಸಿನೀರು ಕಡೆ ನಾನು ಟರ್ನ್ ಮಾಡ್ತೀನಿ. ಅಲ್ಲಿಗೆ ಇವಾಗ 24 ಡಿಗ್ರಿ ಸೆಲ್ಸಿಯಸಲ್ಲಿ ನಮಗೆ ಬಿಸಿನೀರು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಇಲ್ಲಿ ನೋಡಿ, ಕೈ ಹಿಡಿಯೋಕ್ಕಾಗಲ್ಲ ಆ ಥರ ಬಿಸಿನೀರು. ಇಲ್ಲಿ ನೋಡಿ, ಮುಟ್ ನೋಡಿ ಸರ್, ನಿಮಗೆ ಬಿಸಿನೀರು ಯಾವ ಥರ ಬಿಸಿದೆ. ಸ್ವಲ್ಪ ಹುಷಾರಾಗಿ ಸರ್, ಸಿಕ್ಕಾಪಟ್ಟೆ ಬಿಸಿ ಇದೆ.
ಸಿಕ್ಕಾಪಟ್ಟೆ ಬಿಸಿ ಇದೆ.
ಅದು ಎಷ್ಟು ಡಿಗ್ರಿಯಲ್ಲಿ? ಕೇವಲ 55 ಡಿಗ್ರಿಯಲ್ಲಿ. ಇದನ್ನ 88 ಡಿಗ್ರಿವರೆಗೂ ಹೋಗುತ್ತೆ ಸರ್ ಇದು. ಇಲ್ಲಿ ನೋಡಿ, ನಮ್ಗೆ ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ರು ಜನರು, ಸರ್ ಇದು ಬಿಸಿ ನೀರು ಎಷ್ಟು ಗಂಟೆ ಬರ್ಬೋದು ಸರ್? ಈ ಬಿಸಿ ನೀರು ನಿಮಗೆ ಅನ್ಲಿಮಿಟೆಡ್ ಆಗಿ ನಿಮ್ಗೆ ಎಷ್ಟು ಬೇಕು? 100 ಲೀಟ್ರ್ ಬೇಕಾ, 1000 ಲೀಟ್ರ್ ಬೇಕಾ? ಇವಾಗ ಈಗ ನೋಡಿ, ಇದು 55 ಡಿಗ್ರಿ ಇದೆ. 60ರಿಂದ 70 ಡಿಗ್ರಿ ಸಾಕು ಸರ್ ನಮಗೆ ಬಿಸಿನೀರು ಯೂಸ್ ಮಾಡ್ಕೊಳ್ಳೋಕ್ಕೆ. ಆ ಟೈಮಲ್ಲಿ ನೀವು ಏನು ಮಾಡ್ತೀರಾ ಅಂದರೆ ಹಿಂಗೆ ತಣ್ಣೀರು ಕಡೆ ತಗೊಳ್ಳಿ, ಆಮೇಲೆ ತಣ್ಣೀರು ಬಂತು, ಓಕೆನಾ? ಸೊ ಆವಾಗ ಬಿಸಿನೀರೆಲ್ಲ ಖಾಲಿ ಆಗುತ್ತೆ. ಮತ್ತೆ ನಿಮಗೆ ಟಕ್ ಅಂತ ಈ ಕಡೆ ಆನ್ ಮಾಡಿ ಬಿಸಿನೀರು ಸ್ಟಾರ್ಟ್ ಆಗುತ್ತೆ. ಮತ್ತೆ ನಿಮಗೆ ಟೆಂಪ್ರೇಚರ್ ಸ್ಟಾರ್ಟಿಂಗಿಂದ ಶುರು ಆಗುತ್ತೆ.
ತಣ್ಣೀರು ಬಿಸಿನೀರು ಎರಡೂ ಇದು ಮಾಡಿ.
ಎರಡು ಇದರಲ್ಲೇ ಇದೆ. ಇದು ಇವಾಗ ಚಳಿಗಾಲ, ಓಕೆನಾ? ಸೊ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಸೋಲಾರ್ ಗೀಸರ್ ವರ್ಕ್ ಆಗಲ್ಲ. ಅಂತ ಟೈಮಲ್ಲಿ ನಮ್ಮ ಗೀಸರ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ವಿತಿನ್ 2 ಸೆಕೆಂಡಲ್ಲಿ ನಿಮಗೆ ಬಿಸಿನೀರು. ಈ ತರ ಕ್ವಾಲಿಟಿ ಗೀಸರ್ ಮಾರ್ಕೆಟಲ್ಲಿ ಯಾರು ಕೊಡಕ್ ಸಾಧ್ಯ ಇಲ್ಲ ಸರ್. ಇದು ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದಾನೆ ಈ ಚಾನಲ್ ಮುಖಾಂತರ ಬಂದ್ರೆ ಅವರಿಗೆ ಕೇವಲ 1800 ರೂಪಾಯಿಗೆ ನಾವು ಕೊಡ್ತಾ ಇದೀವಿ ಸರ್. ಇದು ಕ್ಯಾಶ್ ಆನ್ ಡೆಲಿವರಿ ಮುಖಾಂತರ ಕೂಡ ಇದನ್ನ ಕಳಿಸ್ತಾ ಇದೀವಿ ಸರ್. ಇದು ಆ ತರ ಗೀಸರ್ ಇದೆ, ತುಂಬಾ ಸೇಫ್ಟಿ ಗೀಸರ್ ಇದೆ ಸರ್. ಇದು ನೋಡಿ, 360 ಡಿಗ್ರಿ ಆಂಗಲ್ ಅಲ್ಲಿ ರೊಟೇಟ್ ಆಗುತ್ತೆ ಇದು. ಸೊ ನಿಮ್ಮ ಬಕೆಟ್ ಇಲ್ಲಿದೆಯಾ, ಇಲ್ಲಿ ಇಟ್ಕೊಳ್ಳಿ, ಇಲ್ಲಿದೆಯಾ, ಇಲ್ಲಿ ಇಟ್ಕೊಳ್ಳಿ, ಇಲ್ಲಿದೆಯಾ, ಓಕೆ, ಯಾವ ಕಡೆ ಇದೆಯೋ ಆ ಕಡೆ ಬೇಕಾದ್ರೆ ಇದನ್ನ ಟರ್ನ್ ಮಾಡ್ಕೋಬೋದು ನೀವು. ಸೊ ಇನ್ನು ಎಲ್ರಿಗೂ ಬಿಸಿನೀರು ಅವಶ್ಯಕತೆ ಇದೆ ಇದು. ಸೊ ಎಲ್ರಿಗೂ ಬೇಕಾಗುವಂಥ ಗೀಸರ್ ಇದು. ಸೊ ಈ ಗೀಸರ್ನ ತಗೊಳ್ಳಿ ಹಾಗೂ ನೀವು ತಮ್ಮ ಸಮಯ ಕೂಡ ಉಳಿತಾಯ ಮಾಡ್ಕೋಬೋದು ಸರ್ ಇದನ್ನ. ಸೊ ಇನ್ನೇನಕ್ಕೆ ತಡ ಸರ್, ಬನ್ನಿ ತಗೊಳ್ಳಿ, ಆರ್ಡರ್ ಮಾಡಿ, ಈ ನಂಬರ್ಗೆ ಬುಕ್ಕಿಂಗ್ ಮಾಡಿ. ಸೊ ಇದು ಈ ಥರ ಡೈಲಿ ಸುಮಾರು ಶಿಪ್ಪಿಂಗ್ ಆಗ್ತಾ ಇರುತ್ತೆ. ಸುಮಾರು ಡೈಲಿ ಏನಿಲ್ಲ ಅಂದ್ರೂ ಒಂದು 200 ಶಿಪ್ಪಿಂಗ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಾಶಿ ರಾಶಿ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಬಾಕ್ಸ್ಗಳಿದೆಲ್ಲ, ಇದೆಲ್ಲ ಇವತ್ತೇ ಖಾಲಿ ಆಗುತ್ತೆ ಸರ್. ಇದು ಡೈಲಿ ಈ ಥರ ಬರ್ತಾ ಇರುತ್ತೆ, ಈ ಥರ ಹೋಗ್ತಾ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಡೈಲಿ ಈ ಥರ ಪ್ಯಾಕಿಂಗ್ ಆಗಿ ನಮ್ಮದು ಗೀಸರ್ಸು ಎಲ್ಲ ಗ್ರಾಹಕರಿಗೆ ಹೋಗ್ತಾ ಇದೆ ಸರ್.
ಸರ್, ಇಲ್ಲಿ ಇರೋದೆಲ್ಲ geyser, tap geyser packing.
ಇದೆಲ್ಲ ಇರೋದು ಗೀಸರ್ ಐಟಮೇ ಸರ್. ಇದು Packing, ready with packing ಇದೆ. ಡೈಲಿ ಏನಿಲ್ಲ ಅಂತಂದ್ರೂ ಕೂಡ ಒಂದು 200ರಿಂದ 300 ಪೀಸ್ ಹೋಗ್ತಾ ಇದೆ. ಪ್ಲಸ್ ನಾವು ಕರ್ನಾಟಕದಲ್ಲಿ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದೀವಿ ಕಂಪ್ನಿನ.
Okay.
So ಇದು ಬಂದ್ಬಿಟ್ಟು ಪ್ರತಿ ಹಳ್ಳಿಯಿಂದ ಹಿಡಿದು ಎಲ್ಲ ಸಿಟಿವರೆಗೂ ಕೂಡ ಹೋಗುತ್ತೆ. ಸುಮಾರು ಆಲ್ರೆಡಿ ಇವಾಗ ರೆಡಿಯಾಗಿ ಶಿಪ್ಪಿಂಗ್ ಆಗ್ತಾ ಇರುವಂತ. ಸೊ ಈ ತರ ಕೊರಿಯರ್ ಮುಖಾಂತರ ಬರುತ್ತೆ. ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ ಇಂದಾನೇ ಇದನ್ನ ಕಳಿಸ್ಕೊಡೋದು ಸರ್ ಇದು.